Namaskaram.
ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿ ಒಂದು ಹೊಸ ಅಧ್ಯಾಯವನ್ನು ಆರಂಭಿಸಿದೆ. ಅಮಾಯಕ ಜನರ ಸುರಕ್ಷತೆಯ ವಿಚಾರದಲ್ಲಿ ಮತ್ತು ದೇಶ ರಕ್ಷಣೆಯ ವಿಚಾರದಲ್ಲಿ ನಾವು ಏನು ಮಾಡಬೇಕು ಅನ್ನೋ ಬಗ್ಗೆ. ಭಯೋತ್ಪಾದನೆಯ ಉದ್ದೇಶ ಯುದ್ಧ ಅಲ್ಲ, ಭಯದ ಮೂಲಕ ಸಮಾಜದ ಶಕ್ತಿಗುಂದಿಸೋದು. ಅವರ ಉದ್ದೇಶ ಜನರಲ್ಲಿ ಆತಂಕ ಉಂಟು ಮಾಡೋದು, ಸಮಾಜನ ಒಡೆಯೋದು, ದೇಶದ ಆರ್ಥಿಕ ಪ್ರಗತಿನ ತಡೆಯೋದು, ಕಲಹ, ಕ್ರೌರ್ಯ, ನಿರಂಕುಶತೆಯನ್ನು ಉಂಟು ಮಾಡೋದು. ಇನ್ನೊಂದು ಅರ್ಥದಲ್ಲಿ ಹೇಳೋದಾದರೆ ದೇಶವನ್ನ ಕುಗ್ಗಿಸೋದು. ಜಗತ್ತಿನಲ್ಲಾಗೋ ಎಲ್ಲಾ ಥರದ ಕ್ರೌರ್ಯಗಳಲ್ಲಿ ರಿಲಿಜಿಯನ್ನಿಂದ ಪ್ರೇರಿತವಾದ ಭಯೋತ್ಪಾದನೆ ಅತ್ಯಂತ ಅಪಾಯಕಾರಿ. ಇನ್ಯಾವುದಕ್ಕೋ ಹೋರಾಡ್ತಿರೋ ವ್ಯಕ್ತಿ ಆದರೆ ಅವನ ಜೊತೆ ಚರ್ಚಿಸಬಹುದು. ಆದರೆ ದೇವರಿಗಾಗಿ ಹೋರಾಡ್ತೀನಿ ಅಂತ ನಂಬಿದವನ ಜೊತೆ ಚರ್ಚೆ ಸಾಧ್ಯ ಇಲ್ಲ. ಜನರು ಹಣ, ಆಸ್ತಿ, ಸಂಪತ್ತು ಅಥವಾ ಇನ್ಯಾವುದಕ್ಕೋ ಹೋರಾಡ್ತಿದ್ದಾಗ ಅವರ ಜೊತೆ ಮಾತುಕತೆ ನಡೆಸಬಹುದು. ಯಾಕೆಂದರೆ ಜೀವನಕ್ಕಾಗಿ ಮಾಡ್ತಿರ್ತಾರೆ. ಆದರೆ ದೇವರಿಗಾಗಿ ಹೋರಾಡ್ತೀನಿ ಅಂದ್ಕೊಂಡವರು ಸಾಯೋದಕ್ಕೆ ಹಂಬಲಿಸ್ತಿರ್ತಾರೆ, ಜೊತೆಗೆ ನಮ್ಮನ್ನೂ ತಮ್ಮ ಜೊತೆ ಕರೆದೊಯ್ತಾರೆ. ಸಾವಿರಕ್ಕೂ ಹೆಚ್ಚು ವರ್ಷಗಳವರೆಗೆ ನಡೆದ ದಾಳಿಗಳು, ವಿದೇಶಿ ಆಳ್ವಿಕೆ, ಬಡತನದ ನಂತರ ಕೊನೆಗೂ ಈ ದೇಶ ಈಗ ಆರ್ಥಿಕ ಒಳಿತಿನ ಹೊಸ್ತಿಲಲ್ಲಿದೆ. ಈ ಅವಕಾಶ ಮತ್ತು ಸಾಧ್ಯತೆ ಉಚಿತವಾಗಿ ಬಂದಿದ್ದಲ್ಲ, ನಮಗಿಂತಲೂ ಹಿಂದಿನ ತಲೆಮಾರುಗಳ ಅಪಾರ ನೋವು, ನರಳಾಟ, ತ್ಯಾಗಗಳಿಂದ ಬಂದಿದ್ದು. ಹಾಗಾಗಿ ಇದು ನಮ್ಮ ಕರ್ತವ್ಯ. ಅವರ ಪ್ರಯತ್ನಕ್ಕೆ ಫಲ ಸಿಗುವಂತಾಗಬೇಕು, ಅವರ ಕನಸನ್ನ ನನಸಾಗಿಸಬೇಕು. ಖಂಡಿತವಾಗಿ ಈ ದೇಶ ಸದೃಢವಾಗೋದು ಒಂದಿಷ್ಟು ಜನರಿಗೆ ಇಷ್ಟ ಇಲ್ಲ. ಈ ರಾಷ್ಟ್ರವಿರೋಧಿ ಸಂಘಟನೆಗಳ ಈ ಎಲ್ಲ ಪಾಪಕೃತ್ಯಗಳಿಗೆ ಉತ್ತರ ಕೊಡೋ ಸಮಯ ಇದು. ಸದ್ಯ ಅತ್ಯಂತ ಕಠಿಣವಾದ ಕ್ರಮ ಹಾಗೂ ಪರಿಹಾರ ಬೇಕಿದೆ. ರಾಷ್ಟ್ರೀಯತೆಯ ಪರಿಕಲ್ಪನೆಗೆ ಬದ್ಧರಾಗಿಲ್ಲದವರು ಹಲವರಿದ್ದಾರೆ. ಅವರೊಂದಿಗೆ ನಯವಾಗಿ ನಿರ್ವಹಿಸೋಕ್ಕಾಗಲ್ಲ. ಈ ದೇಶದ ಸ್ವಾಯತ್ತತೆಯನ್ನು ಕಾಪಾಡಬೇಕು ಮತ್ತು ಪೋಷಿಸಬೇಕು ಅಂದರೆ ಇಂಥವರನ್ನ ಮನಸ್ಸಿಗೆ ಬಂದಂತೆಲ್ಲ ಕೊಲ್ಲೋಕ್ಕೆ ಸಿದ್ಧರಿರೋರು, ಅದಕ್ಕಾಗಿ ಸಾಯೋಕ್ಕೂ ಸಿದ್ಧರಿರೋರು, ದೇಶದ ಮೂಲ ಸೂತ್ರಗಳೊಂದಿಗೆ ಹೊಂದಿಕೆಯಾಗದ ನಂಬಿಕೆ ಹೊಂದಿರೋರ ಜೊತೆ ಅತ್ಯಂತ ಕಠಿಣವಾಗಿ ನಿರ್ವಹಿಸಬೇಕು ಮತ್ತು ಒಂದು ದೀರ್ಘಕಾಲಿಕ ಪರಿಹಾರ ತರಬೇಕು. ದಾರಿಲಿ ಸಿಗೋ ಯಾರನ್ನಾದರೂ ಕೊಲ್ಲೋ ಉದ್ದೇಶದಿಂದ ಗನ್ ಮತ್ತು ಬಾಂಬ್ ಹಿಡಿದು ನಡೆಯೋರು, ಮುಗ್ಧ ಜನರನ್ನ, ಮಹಿಳೆ ಮಕ್ಕಳನ್ನ ಕೊಲ್ಲೋರನ್ನ ನಿರ್ದಾಕ್ಷಿಣ್ಯವಾಗಿ ಶಿಕ್ಷೆಗೆ ಗುರಿಪಡಿಸಬೇಕು.
ನಾವು ಒಂದು ದೇಶವಾಗಿ ಇಲ್ಲಿರಬೇಕಂದ್ರೆ ಈ ದೇಶದ ಸ್ವಾಯತ್ತತೆಯನ್ನ ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನ ಕಲಿಬೇಕು. ದೇಶ ಮತ್ತು ಸಮಾಜದ ಕಾರ್ಯಗಳಿಗೆ ಅಡ್ಡಿಯಾಗುವವರನ್ನ ಸೆದೆಬಡಿಯೋದು ಅತ್ಯಂತ ಮುಖ್ಯ. ದೀರ್ಘಕಾಲಿಕ ಪರಿಹಾರಗಳು ಬೇರೆ. ಆದರೆ ದೇವರಿಗಾಗಿ ಹೋರಾಡೋ ಇದನ್ನೆಲ್ಲ ಪೂರ್ತಿಯಾಗಿ ನಿಲ್ಲಿಸಬೇಕು. ಸಮಾಜದ ಯಾವ ವರ್ಗದಿಂದ ಬರ್ತಿದೆ ಅನ್ನೋದು ಮುಖ್ಯ ಅಲ್ಲ. ಈ ಭಯೋತ್ಪಾದಕರು ಯಾವಾಗಲೂ ರಾಜಕಾರಣಿಗಳು ಅಥವಾ ಇನ್ಯಾರದ್ದೋ ಕೈಗೊಂಬೆಗಳೇ ಆಗಿರಬೇಕಾಗಿಲ್ಲ. ಇಂಥ ಸಂಘಟನೆಗಳಿಗೆ ನೆರವು ನೀಡೋರು ಯಾವಾಗಲೂ ಇರ್ತಾರೆ. ಆದರೆ ನಮ್ಮ ದೇವರಿಗಾಗಿ ಹೋರಾಡ್ತಾ ಜನರನ್ನ ಕೊಲ್ಲೋಣ ಅಂತ ಯಾರೋ ಅಂದಾಗ ನೀವದರಲ್ಲಿ ನೇರವಾಗಿ ಭಾಗಿಯಾಗದೇ ಇರಬಹುದು. ಆದರೆ ನಿಮ್ಮ ನಂಬಿಕೆ ಮಾತ್ರನೇ ಸತ್ಯ ಅಂದ್ಕೊಂಡಿದ್ರೆ ನೀವು ಅದರ ಭಾಗವಾದಂತೆ. ದೇಶದೊಳಗೆ ಅಂಥ ನಂಬಿಕೆ ಮತ್ತು ಉದ್ದೇಶ ಇರೋರು ಇದ್ದಾರೆ. ನಮ್ಮ ನಡುವೇನೂ ಇದ್ದಾರೆ ಅಂತ ಒಪ್ಪಿಕೊಳ್ಳೋಕೆ ನಾವು ಸಿದ್ಧರಿಲ್ಲ. ಗಡಿಗಳಿಂದ ಆಚೆ ಇರೋ ಯಾರೋ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂದ್ಕೊಳ್ತೀವಿ. ಆದರೆ ಹೊರಗಿನಿಂದ ಇದಕ್ಕೆಲ್ಲ ನೆರವು ಬರ್ತಿರೋದು ಇಲ್ಲಿನ ಜನರಿಗೂ ಸಹ ಆ ಉದ್ದೇಶ ಇರೋದ್ರಿಂದ. ಎಲ್ಲ ಪರಿಸ್ಥಿತಿಗಳಿಗೆ ದೀರ್ಘಕಾಲಿಕವಾದ ಪರಿಹಾರಗಳಿವೆ. ನಾವು ದೇಶದ ದೃಢತೆಯನ್ನ ಪೋಷಿಸಬೇಕು. ಒಂದು ಬಾಂಧವ್ಯವನ್ನ ಏರ್ಪಡಿಸಬೇಕು. ವಿವಿಧ ಸಾಮಾಜಿಕ, ಜನಾಂಗೀಯ, ಧಾರ್ಮಿಕ ಹಿನ್ನೆಲೆಯವರ ನಡುವೆ ಎಲ್ಲರಿಗೂ ಸಮಾನ ಅವಕಾಶ ಸಿಗಬೇಕು. ಶಿಕ್ಷಣ, ಆರ್ಥಿಕತೆ, ಸಂಪತ್ತು, ಒಳಿತು ಎಲ್ಲ ಹಂತದಲ್ಲೂ ಸಹ. ಸಾಮಾಜಿಕ ಆರ್ಥಿಕತೆ ಬೆಳವಣಿಗೆ ಎಲ್ಲರನ್ನ ತಲುಪಬೇಕು. ಆ ಮೂಲಕ ಯುವಜನತೆ ಭಯೋತ್ಪಾದನೆಯ ಹಾದಿಗೆ ಹೋಗದಂತೆ. ಕಾಲಾಂತರದಲ್ಲಿ ಈ ಎಲ್ಲ ಅಂಶಗಳನ್ನು ನಾವು ನಿಭಾಯಿಸಬೇಕು. ಆದರೆ ತುರ್ತು ಪರಿಹಾರವಾಗಿ ಈ ಭಯೋತ್ಪಾದನೆಯನ್ನ ಇನ್ನಿಲ್ಲದಂತೆ ಸದೆಬಡಿಬೇಕು. ಈ ನಿರಂಕುಶತೆಯನ್ನ ಕೊನೆಗೊಳಿಸಬೇಕು. ದೇಶ ಮತ್ತು ಜಗತ್ತಿಗೆ ಈಗ ಸದ್ಯ ಬೇಕಿರೋದು ಒಳಗೂಡಿಸಿಕೊಳ್ಳುವಿಕೆ. ಸಮಾಜದ ಜನರಲ್ಲಿ ಮತ್ತು ವರ್ಗಗಳಲ್ಲಿ ಸಹ. ಒಳಗೂಡಿಸಿಕೊಳ್ಳುವಿಕೆ ಬರೀ ಆಧ್ಯಾತ್ಮಿಕ ಪ್ರಕ್ರಿಯೆಯ ಸ್ವರೂಪ ಅಷ್ಟೇ ಅಲ್ಲ, ಅದು ಜೀವನದ ಗುರಿ ಮತ್ತು ಉದ್ದೇಶವೂ ಆಗಿದೆ. ಇಂಥ ಸಮಯದಲ್ಲಿ ದೇಶದೊಳಗೆ ನೀನು ವರ್ಸಸ್ ನಾನು ಇರಬಾರದು ಅಂತ ಪ್ರತಿ ನಾಗರಿಕನೂ ಅರ್ಥ ಮಾಡಿಕೊಳ್ಬೇಕು. ನಮ್ಮ ಮತಧರ್ಮದ ನಂಬಿಕೆಗಳೇನೇ ಇರಲಿ, ರಾಜಕೀಯ ನಿಲುವುಗಳು ಏನೇ ಇರಲಿ, ನಾವು ಭಾರತೀಯರು. ನಾವು ಒಂದಾಗಿದ್ರೆ ಮಾತ್ರ ಮುನ್ನಡೆದು ಬದಲಾವಣೆ ತರಬಹುದು. ನಾವೀಗ ಸದ್ಯ ಆ ಹೊಸ್ತಿಲಿನಲ್ಲಿ ಇದ್ದೀವಿ. ಸರಿಯಾದ್ದನ್ನ ಮಾಡಿದರೆ ಮುಂದಿನ ಹತ್ತು ವರ್ಷಗಳಲ್ಲಿ ಇದು ಭವ್ಯ ದೇಶವಾಗುತ್ತೆ. ಇದನ್ನು ಸಾಕಾರಗೊಳಿಸೋಣ.